ಹೌದಾ? ಇಲ್ಲ ಇವ ಇಲ್ಲಿ ಹೈಟೆಕ್ ಬನ್ನಿ. ಸಿಂಪಲ್
ನನ್ಗೆ ಚಪ್ಪಾಳೆ ಹೊಡಿದ್ರೆ
ಮೀಟಿಂಗ್ ಅಲ್ಲಿ
ಎಲ್ಲ ಕಡೆ ನೀವು ಬುದ್ಧಿ ಬುದ್ಧಿ ಮಾಡಿದ್ರೆ ಬೇಗ ಆಗೋಗುತ್ತೆ, ನಮ್ಮ ಲೆಕ್ಕ.
ಮಾಡಿದ್ದೀನಿ ನೋಡ್ರ, ಮಾಡಿದ್ದೀನಿ.
ಅದೃಷ್ಟ ಶಾಸಕರು.
ಏನ್ ನಗಣ ಮಾತಾಡ್ಸೋ ಭಯ.
ದಂಡಕಾರಣ್ಯಾಂ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾನಸ್ಯ
ಬಿಡುವಲ್ಲಿ.
ಚಾಂದ್ರಮಾನೇನಾಸ್ಯ ಪ್ರಭಾದಿಶಿ ಸಂವತ್ಸರ ಮಧ್ಯೆ ಶ್ರೀ ಮತ್ತು ಮಂಗಲಕರ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತು ಜ್ಯೇಷ್ಠ ವಿಶಿಷ್ಟಾಯಾಂ ಶ್ರೀಕೃತೋ ಮಮ ಗೋತ್ರೋದ್ಭವಸ್ಯ.
ವಿಷ್ಣು ಗೋತ್ರ.
ವಿಷ್ಣು ಗೋತ್ರೋದ್ಭವಸ್ಯ ಕುಟುಂಬಸ್ಯ ಯಜಮಾನಸ್ಯ ಮಂಜುನಾಥ ನಾಮಧೇಯಸ್ಯ ಧರ್ಮಕಾಂತಾಯಾಃ ಪದ್ಮಾವತಿ ನಾಮ್ಯಾಃ ವಿರಾಟ್ ಸಾಯಿ ನಾಮಧೇಯಸ್ಯ ಸರ್ವೇ
ಪದ್ಮಾವತಿ. ವಿರಾಟ್ ಸಾಯಿ. ಚಾರ್ವಿಕ್ ಸಾಯಿ. ಚಾರ್ವಿಕ್ ಸಾಯಿ.
ನಾಮಧೇಯಸ್ಯ ಸಕುಟುಂಬ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ದಸ್ಯ ಗೋತ್ರೋದ್ಭವಸ್ಯ ಅಸ್ಯ ಕುಟುಂಬ ನೂತನ ಗೃಹಪ್ರವೇಶ ಅಂಗಭೂತಮ ಮಹಾಗಣಪತಿ ಪ್ರಸನ್ನ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಸಂದೀಪ್.
ಯಾವ ಶಕ್ತಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ತಥಾ ನಿರ್ವಿಘ್ನಾಸ್ತೋತ್ರ ಅಷ್ಟೋತ್ತರ ಪೂಜಾಂಚ ಕರಿಷ್ಯೆ. ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ.
ಶಂಕರಣ್ಣ ಈ ಕಡೆ ಬಾ.
ನಾನಾವಿಧ ಪರಿಮಳ ಪುಷ್ಪಾಂಜಲಿಂ ಸಮರ್ಪಯಾಮಿ. ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ. ಅಥ ಧೂಪಂ. ಮನೋಹರಂ ಕಪಿಲಾಗ್ರಸಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಮಹಾಗಣಪತಿ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ಸ್ಥಾಪಿತ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಅಥ ನೈವೇದ್ಯಂ. ವಿಶ್ವಾಮಿತ್ರ ಶ್ರೀ ಸವಿತಾ ದೇವತಾ ಗಾಯತ್ರಿ ಛಂದಃ. ವಿಶ್ವಾಮಿತ್ರ ಶ್ರೀ ಸವಿತಾ ದೇವತಾ ಗಾಯತ್ರಿ ಛಂದಃ. ಓಂ ಭೂರ್ಭುವಃ ಸ್ವಃ ಯಾಮಿ. ಹಸ್ತ ಪ್ರಕ್ಷಾಂ ಸಮರ್ಪಯಾಮಿ. ಪಾದ ಪ್ರಕ್ಷಾಂ ಸಮರ್ಪಯಾಮಿ. ಮುಖ್ಯ ಆಚಮನಂ ಸಮರ್ಪಯಾಮಿ. ಭೋಗ್ಯ ಫಲ ಸಮಾಯುಕ್ತಂ ನಾಗುಲೇದರ್ಥಂ ಕರ್ತಾಗ್ನಿಂ ಸ್ವರ್ಗಾಯೋಪಾದದಾಮಿ ಭಾಸ್ವಾತಿ ಅಗ್ನಿಜ್ಯೋತಿ ಜ್ಯೋತಿರಗ್ನಿ ಸ್ವಾಹ. ಸೂರ್ಯಜ್ಯೋತಿ ಸ್ವರ್ಗವಾಯುಮತಿಂ ಪ್ರಾಣವಾತಿಂ ಸ್ವರ್ಗಾಗ್ನಿಂ ಸ್ವರ್ಗಾಯೋಪಾದದಾಮಿ ಭಾಸ್ವಾತಿ. ಸಮೇ ಕಾಮಾಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯೋ ವೈತಾಂ ಬ್ರಹ್ಮಣೋ ವೇದಾಂ ಅಮೃತೇನಾಮೃತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಆಯುಷ್ಕೀರ್ತಿಂ ಪ್ರಜಾಂ ದದುಃ. ಮಹಾಗಣಪತಿ ದೇವತಾಭ್ಯೋ ನಮಃ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ವೇದೋತ್ತಮ ಪುಷ್ಪಾಂಜಲಿಂ ಸಮರ್ಪಯಾಮಿ. ಸರ್ ಎಲ್ಲ ನಿಧಾನ. ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ನಾಟ್ಯಂ ಸಮರ್ಪಯಾಮಿ, ಆಂದೋಳಿಕಾಂ ಸಮರ್ಪಯಾಮಿ, ಅಶ್ವಾರೋಹಣಂ ಸಮರ್ಪಯಾಮಿ, ಗಜಾರೋಹಣಂ ಸಮರ್ಪಯಾಮಿ. ಸಮಸ್ತ ರಾಜೋಪಚಾರ. ಓಂ ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮಧುವ್ಯೋಸಾನೀತಿ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರಧಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ. ಆಚಮನಂ ಸಮರ್ಪಯಾಮಿ. ಆಚಮನಾಂತ ಪುಷ್ಪಾಂಜಲಿಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ದೋ ಆಪದ್ಬಾಂಧವ ಗೋವಿಂದೋ. ತಗೊಳ್ಳಿ ನಾಗರಾಜ್, ಹಂಗೇನೆ ನಾಗರಾಜ್.
ತಟ್ಟೆ ಬರ್ಕೊಡು.
ಆ ಕಡೆ ಆ ಕಡೆ ಆ ಕಡೆ ಇಲ್ಲಿ.
ಇದಕ್ಕೆ ಅದು ಭಾಗ.
ಕೊಡ್ತೀನಿ ಕೊಡ್ತೀನಿ.
ತೆಂಗಿನಕಾಯಿ ಚೆನ್ನಾಗಿ ಹೊಡೆದಿದ್ಯಪ್ಪ.
ಈ
ಶತಾಯು ಪ್ರತಿಷ್ಠತಿ. ಮಹಾಲಕ್ಷ್ಮಿ ಮಹೇಶ್ವರಿ ಶಾರದಾ ಭುವನೇಶ್ವರಿ ಧನಂತೆ ಸೌಭಾಗ್ಯಂ ಆಯು ಪುತ್ರಂ ದದಾತು ಮೇ. ಧನಂ ಧಾನ್ಯಂ ಪಶುಂ ಬಹುಕೀರ್ತಿ ಲಾಭಂ ಶತ ಸಂವತ್ಸರಂ ದೀರ್ಘಮಾಯು. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸಂಪೂರ್ಣ ಅನುಗ್ರಹ ಫಲಪ್ರಾಪ್ತಿರಸ್ತು.
ಅಲ್ಲಿ.
ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಮಹಾಲಕ್ಷ್ಮಿ ಮಹೇಶ್ವರಿ ಶಾರದಾ ಭುವನೇಶ್ವರಿ ಧನಂತೆ ಸೌಭಾಗ್ಯಂ ಆಯು ಧನಂ ದಾನಂ ದೀರ್ಘಮಾಯುಃ. ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಪ್ರಜಾಸಾಯಾದು ಜೀವ ಶರದಶತಂ ಮಹೋತ್ಸವ ಸುಮುಹೂರ್ತೋಸ್ತು ಸುಪ್ರತಿಷ್ಠಿತಮಸ್ತು. ಮಹಾಲಕ್ಷ್ಮೀ ಮಹೇಶ್ವರಿ ಶಾರದಾ ಭುವನೇಶ್ವರಿ ಧನಂತೆ ಸೌಭಾಗ್ಯಂ ಆಯುಃ ದದಾತು ಮೇ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಶುಭ.
ಹೌದಾ? ಈಗ ಮಾಡ್ಬೇಕಾ ಇಲ್ಲ ಮಾತಾಡ್ಬೋದಾ? ಆಯ್ತು ಆಯ್ತು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಈ ಊರಿನ ಭಾಗ್ಯವೆಂದೇ ನಾವು ಭಾವಿಸಬೇಕು. ಹಾಗಾಗಿ ಜ್ಯೋತಿಯನ್ನ ಬೆಳಗಿದಂತಹ ಮಾನ್ಯ ಶಾಸಕರಿಗೂ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಾನು ವಂದನೆಗಳನ್ನ.
ಮುಡಿನೂರು
ನಾಳೆ ಇನ್ನ ಏನು ಅನ್ಕೊಂಡಿಲ್ಲ.
ಮುಡಿನೂರು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿ ಹೊಸ ಕಟ್ಟಡವನ್ನು, ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಿದ ಮಾಡಿದ ಶಾಸಕರಿಗೆ, ಮೊನ್ನೆ ಮುಳಬಾಗಿಲು ತಾಲೂಕು ಜನಪ್ರಿಯ ಶಾಸಕರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಪ್ರಕಾಶ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಬಿ ಎಂ ವೆಂಕಟರಾಮೇಗೌಡ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಮ- ಮಾನ್ಯ ಜೊತೆ ಉಪ ನಮ್ಮ ಗ್ರಾಮ ಪಂಚಾಯತ್ ನಮ್ಮ ಚಂದ್ರಪ್ಪ ಸದಸ್ಯರಾದ ವೆಂಕಟರಾಮ್ ಅವರು, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರಚನೆಯಲ್ಲಿ ಶ್ರೀರಾಮಣ್ಣ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಉದ್ಯೋಗಕ್ಕಾದ್ರೆ ಅದೇ ರೀತಿಯಾಗಿ ವೆಂಕಟಸ್ವಾಮಿ ಮುಡಿನೂರು ಗ್ರಾಮದ ವೆಂಕಟಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮುಡಿನೂರು ಕಿಟ್ಟಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಹಾಗೆ ಈ ಗ್ರಾಮ ಪಂಚಾಯಿತಿಯ ಏನು ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಕುರಿತು ಮಾತಾಡಬೇಕು ಅಂತ ಅವರಲ್ಲಿ ಕಳಕಳಿಯ ಮನವಿಯನ್ನ ಮಾಡಿಕೊಳ್ತಾ ಇದ್ದೀನಿ.